ಬೆಚ್ಚಿ ಬೀಳಿಸುವಂತಹ breakingnews. ಇದು ಮುಸ್ಲಿಂ ಬಾಂಧವರು ನೋಡಲೇಬೇಕಾದ ಸುದ್ದಿ. ಹಜ್ ಉಮ್ರಾ ಯಾತ್ರೆಯ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಧೋಕಾ. ಯಾತ್ರೆಗೆ ಟಿಕೆಟ್ ಕೊಡಿಸುವ ನೆಪದಲ್ಲಿ ವಂಚನೆ. ಅತ್ತ ಹಣವೂ ಇಲ್ಲ, ಇತ್ತ ಹಜ್ ಯಾತ್ರೆಯೂ ಇಲ್ಲ. ಅಂಕೋಲಾ ಮೂಲದ ವ್ಯಕ್ತಿಯಿಂದಲೇ ಪಂಗನಾಮ. ಮೋಸದಾಟಕ್ಕೆ ಬಲಿಯಾದ ಕಾರ್ಕಳದ ಮುಸ್ಲಿಂ ಕುಟುಂಬದ ಕಣ್ಣೀರು. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಸಹಿತ ಕರಾವಳಿಯ ನೂರಾರು ಮಂದಿ ಮೋಸಕ್ಕೆ ಬಲಿಯಾಗಿರುವಂತಹ ಶಂಕೆ. ಕೃತ್ಯ ಬೆಳಕಿಗೆ ಬರುತ್ತಲೇ ಮೊಬೈಲ್ ಸ್ವಿಚ್ ಆಫ್ ಮಾಡಿ ತಲೆಮರೆಸಿಕೊಂಡಿದ್ದಾನೆ ಆಸಾಮಿ. ಪೊಲೀಸರ ಮೊರೆ ಹೋಗಲು ಸಂತ್ರಸ್ತ ಕುಟುಂಬಗಳ ನಿರ್ಧಾರ. ಪೊಲೀಸ್ ತನಿಖೆಯಿಂದಷ್ಟೇ ಹೊರಬೀಳಬಹುದು ಮತ್ತಷ್ಟು ಕರ್ಮಕಾಂಡ. ಎಚ್ಚರ ಎಚ್ಚರ, ಯಾತ್ರೆಗೂ ಮುನ್ನ ಮುನ್ನೆಚ್ಚರಿಕೆ ಅಗತ್ಯ. ಇದು KARAVALI NADI ಕಾಳಜಿ.